ನೀವೇನಾದರೂ ಟಾಟಾ ಏಸ್ನ ತಗೊಂಡು ಒಂದು ಡೆಲಿವರಿ ಬಿಸ್ನೆಸ್ನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ರೆ, ಈಗ ಈ ಗಾಡಿನಲ್ಲಿ ಹದಿನಾರು ಪರ್ಸೆಂಟ್ ಜಾಸ್ತಿ ಲೋಡ್ನ ಕ್ಯಾರಿ ಮಾಡ್ಬೋದು, ಜೊತೆಗೆ ಹದಿನಾರು ಪರ್ಸೆಂಟ್ ಜಾಸ್ತಿ ಲಾಭ ಪಡಿಬೋದು. ಟಾಟಾ ಏಸ್ ಗೋಲ್ಡ್ ಪೆಟ್ರೋಲ್ನಲ್ಲಿ ಪವರ್ಫುಲ್ ಇಂಜಿನ್ ಬರುತ್ತೆ, ಆರುನೂರ ತೊಂಬತ್ನಾಲ್ಕು ಸಿ ಸಿಯದ್ದು. ಆ್ಯಂಡ್ ಮುಂಚೆ ಏಳ್ನೂರ ಎಪ್ಪತ್ತೈದು ಕೆ ಜಿಯಷ್ಟು ಪೇ ಲೋಡ್ನ ಕ್ಯಾರಿ ಮಾಡ್ಬೋದಾಗಿತ್ತು, ಈಗ ಹದಿನಾರು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಅಂದರೆ ಒಂಬೈನೂರು ಕೆ ಜಿಯಷ್ಟು ಪೇ ಲೋಡ್ನ ಕ್ಯಾರಿ ಮಾಡ್ಬೋದು. ಅದು ಅಲ್ಲದೆ ಮೇಂಟೆನೆನ್ಸ್ ಕೂಡ ಲೋ ಇದೆ. ಅಂದರೆ ಮುಂಚೆ ಹತ್ತು ಸಾವಿರ ಕಿಲೋಮೀಟರ್ಗೆ ಇದ್ದಂಥ ಸರ್ವಿಸ್ ಶೆಡ್ಯೂಲ್ ಈಗ ಇಪ್ಪತ್ತು ಸಾವಿರ ಕಿಲೋಮೀಟರ್ಸ್ಗೆ ಜಾಸ್ತಿ ಮಾಡಿದ್ದಾರೆ. ಇನ್ನು ವಾರಂಟಿ ವಿಚಾರಕ್ಕೆ ಬರೋದಾದರೆ ಮೂರು ವರ್ಷ ಅಥವಾ ಒಂದು ಲಕ್ಷ ಕಿಲೋಮೀಟರ್ಸ್ಗೆ ಕೊಡ್ತಾ ಇದ್ದಾರೆ. ಅಂದರೆ ಮೂರು ವರ್ಷದವರೆಗೂ ಟೆನ್ಷನ್ ಫ್ರೀ ಡ್ರೈವ್ ಮಾಡ್ಬೋದು. ಟಾಟಾ ಏಸ್ ಪೆಟ್ರೋಲ್ನ ಸೈಜ್ ಹೇಗಿದೆ, ಕಾಂಪ್ಯಾಕ್ಟ್ ಆಗಿದೆ ಅಂದರೆ ಚಿಕ್ಕ ಪುಟ್ಟ ರೋಡಲ್ಲಿ ಮತ್ತು ಟೈಟ್ ಕಾರ್ನರ್ಸಲ್ಲಿ ಈಸಿಯಾಗಿ ಡ್ರೈವ್ ಮಾಡ್ಬೋದು. ಸೊ ನಿಮಗೆ ಗೊತ್ತಿರೋರು ಯಾರಾದ್ರೂ ಡೆಲಿವರಿ ಬಿಸ್ನೆಸ್ನ ಮಾಡಬೇಕು ಅಂತ ನೋಡ್ತಾ ಇದ್ರೆ ಅಂಥವ್ರಿಗೆ ಈ ರೀಲ್ನ ಶೇರ್ ಮಾಡಿ. ಯಾಕಂದರೆ ಈಗ ಈ ಗಾಡಿ ಹೆಚ್ಚು ಪೇಲೋಡ್ನ ಕ್ಯಾರಿ ಮಾಡುತ್ತೆ, ಲೋ ಮೇಂಟೆನೆನ್ಸ್ ಇದೆ, ಜೊತೆಗೆ ಅಧಿಕ ಲಾಭನ ಕೊಡುತ್ತೆ.